ನಮಸ್ಕಾರ ಸ್ನೇಹಿತರೆ, Parvatvdಗೆ ಸ್ವಾಗತ. ನಾನು ಮಾದರಳ್ಳಿ ರಾಜು. ಸ್ನೇಹಿತರೆ, ಒಂದು ಗಾದೆ ಮಾತಿದೆ, ಸಮುದ್ರದ ನಂಟಿದ್ರು ಉಪ್ಪಿಗೆ ಬರ ಅಂತ. ಅಂತ ಒಂದು ಪರಿಸ್ಥಿತಿ ಇವತ್ತು ನಮ್ಮ ಮಂಡ್ಯ ಜಿಲ್ಲೆಗೆ ಎದುರಾಗಿದೆ. ಏನಂದರೆ, ನಿಮಗೆಲ್ಲ ಗೊತ್ತೇ ಇದೆ ಅಂತ ಏನು ಹೊಸದಾಗಿ ನಾನು ಹೇಳ್ತಿಲ್ಲ. ನೋಡಿ, ಇಡೀ ಕನ್ನಂಬಾಡಿ ಕಟ್ಟೆ ನಿರ್ಮಾಣವಾದ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಜೂನ್ ತಿಂಗಳಲ್ಲೇ 124.80 ಅಡಿ ತುಂಬಿದಂಥ ಒಂದು ಇತಿಹಾಸವನ್ನು ನಿರ್ಮಿಸಿದೆ. ಅಂದರೆ 1932ರಲ್ಲಿ ಕಟ್ಟೆ ನಿರ್ಮಾಣ ಆಯಿತು. ಆ ನಂತರದಲ್ಲಿ 1941ರಲ್ಲಿ ಮಾತ್ರ 121.4 ಅಡಿ ನೀರು ತಲುಪಿತ್ತು. ಆ ನಂತರದಲ್ಲಿ ಜೂನ್ ತಿಂಗಳಲ್ಲಿ ನಾನು ಹೇಳ್ತಿರೋ ವಿಚಾರ ಇದೇ ಪ್ರಪ್ರಥಮವಾಗಿ ನೀರು ಅಷ್ಟು ತುಂಬಿದೆ. ಆ ನಂತರದಲ್ಲಿ ಅಂದರೆ ಈ ಜೂನ್ ತಿಂಗಳಲ್ಲೇ ನಾಲೆ ಕಟ್ಟೆಗೆ ಬಂದಂಥ ನೀರನ್ನು ಹೆಚ್ಚಾಗಿ ಸಂಗ್ರಹಿಸಬೇಕಾಗುತ್ತೆ. ನದಿಗೆ 70,000ಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನು ಬಿಟ್ಟಿದ್ದಾರೆ. ಆ ನೀರೆಲ್ಲ ತಮಿಳುನಾಡಿಗೆ ಹೋಗಿದೆ. ಆದರೆ ಆ ಸಂದರ್ಭದಲ್ಲಿ ನಾಲೆಗೆ ನೀರು ಬಿಟ್ಟಿಲ್ಲ. ಬಿಟ್ಟರು ಕೆಲವು ಕಡೆ ಬಂತು, ಕೆಲವು ಕಡೆ ಬಂದಿಲ್ಲ. ಅಂದರೆ ಒಂದು 10% ಪ್ರದೇಶಕ್ಕೆ ಮಾತ್ರ ನೀರು ಬಂತು, ಉಳಿದ ಕಡೆಗೆ ನೀರು ಬಂದಿಲ್ಲ. ಇದು ಸಾಮಾನ್ಯವಾಗಿ ನಾಟಿ ಸಮಯ, ರೈತರು ನಾಟಿ ಮಾಡುವಂಥ ಸಮಯ. ಭತ್ತ ಆಗಲಿ, ಕಬ್ಬಾಗಲಿ, ರಾಗಿ ಆಗಲಿ, ಯಾವುದೇ ಬೆಳೆಗಳನ್ನ ನಾಟಿ ಮಾಡುವಂಥ ಸಮಯ. ನೀರು ಬಿಡ್ತಾರೆ ಅಂತೇಳಿ, ಅದರಲ್ಲೂ ಕನ್ನಂಬಾಡಿ ಕಟ್ಟೆ ಇಷ್ಟು ಬೇಗ ತುಂಬತಲ್ಲ ಅಂತೇಳಿ ಮಂಡ್ಯ ಜಿಲ್ಲೆಯ ರೈತರು ಹಿರಿ ಹಿರಿ ಹಿಗ್ಗೋದ್ರು. ನಮಗೆ ದೊಡ್ಡ ಸೌಭಾಗ್ಯ ಬಂದ್ಬಿಡ್ತು, ಸರ್ಕಾರ ಬೇರೆ 5 ಗ್ಯಾರಂಟಿ ಕೊಟ್ಟಿದೆ, ಇದ್ರ ಜೊತೆಗೆ ಕಾವೇರಮ್ಮನೂ ಕೂಡ ಒಂದು ಗ್ಯಾರಂಟಿ ಕೊಟ್ಬಿಟ್ಟಾರೆ ನಮಗೆ. ಹಾಗಾಗಿ ನಾವು ದೊಡ್ಡ ಸ್ಥಾನಕ್ಕೆ ಹೋಗ್ಬಿಡ್ತೀವಿ ಅಂತ ಹೇಳಿ ಹಿಗ್ಗಿ ಹೋಗ್ಬಿಟ್ರು. ಆದರೆ ಆ ಕಟ್ಟೆ ತುಂಬಿದ ಸಂದರ್ಭದಲ್ಲಿ ಈ ಕರ್ನಾಟಕ ರಾಜ್ಯದ ಗ್ರೇಟೆಸ್ಟ್ ಮುಖ್ಯಮಂತ್ರಿ 5 ಗ್ಯಾರಂಟಿಗಳನ್ನ ಕೊಟ್ಟು ಕರ್ನಾಟಕ ರಾಜ್ಯದ ಜನರ ಬದುಕನ್ನೇ ದಿಕ್ಕನ್ನೇ ಬದಲಿಸಿದಂತಹ ಸಿದ್ದರಾಮಯ್ಯ ಮತ್ತು ಬಂಡೆ DK Shivakumar ಅವರು ಏನು ಕಟ್ಟೆ ಹಾಕಿದ್ರೋ ಗೊತ್ತಿಲ್ಲ, ಬಂದು ಕಟ್ಟೆ ತುಂಬಿದೆ ಅಂತೇಳಿ ಅವರೂ ಬಂದು ಬಾಗಿನ ಅರ್ಪಿಸ್ಬಿಟ್ಟು ಹೋಗ್ಬಿಟ್ರು. ಆ ಬಾಗಿನ ಅರ್ಪಿಸಿದ ದಿನನೇ ನಾಳೆಗೂ ನೀರು ಬರುತ್ತೆ ಅಂತ ರೈತರೆಲ್ಲ ಕಾಯ್ಕೊಂಡಿದ್ರು, ಬರಲಿಲ್ಲ. ಆ ನಂತರದಲ್ಲಿ ನಾಳೆ ಬರಬಹುದು, ನಾಡಿದ್ದು ಬರಬಹುದು, ಬರಲಿಲ್ಲ. ಮತ್ತೆ ರೈತರು ಬೀದಿಗಿಳಿಬೇಕಾಯ್ತು, ಹೋರಾಟ ಆರಂಭಿಸಬೇಕಾಯ್ತು, ಬರ್ತಿಲ್ಲ. ಯಾಕೆ ಬರ್ತಿಲ್ಲ? ನೀರು ಬಂದರೆ ಯಾರಿಗೆ ಲಾಭ? ನೀರು ಬಂದರೆ ರೈತರಿಗೆ ಲಾಭ. ರೈತರಿಗೆ ಎಷ್ಟು ಲಾಭ ಆಗತ್ತೆ? 100ಕ್ಕೆ 100 ಲಾಭ ಆಗತ್ತಾ? ಖಂಡಿತ ಇಲ್ಲ. ರೈತರು ಜಮೀನುಗಳಿಗೆ ನೀರು ಬಂದರೆ ಒಂದಷ್ಟು ಬೆಳೆನ ಬೆಳೀತಾರೆ, ಭತ್ತನೋ ರಾಗಿನೋ ಕಬ್ಬನ್ನು ಜೋಳನ ಇನ್ನೊಂದು ಏನೋ ಬೆಳೀತಾರೆ. ಆ ಬೆಳೆದಂಥ ಬೆಳೆಯಲ್ಲಿ ತಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಉಳಿದುದನ್ನು ಮಾರಾಟ ಮಾಡಿ ತಮ್ಮ ಹೊಟ್ಟೆ ಪಾಡಿಗೆ ಏನು ಬೇಕು, ಜೀವನ ನಡೆಸಲಿಕ್ಕೆ ಏನು ಬೇಕು, ಮಕ್ಕಳು ಫೀಸು, ಮದುವೆ, ಇನ್ನೊಂದು ಅದು ಇದು ಕಾರ್ಯಕ್ಕೆ ಬಳಸ್ಕೋತಾರೆ. ಅದು ಬಿಟ್ಟು ಬೇರೆ ಏನೂ ರೈತರೇನು ಮಹಲ್ಗಳನ್ನ ಕಟ್ಟಲ್ಲ. ಈ ರಾಜಕಾರಣಿಗಳ ಥರ ಎಲ್ಲೋ ಹೋಗಿ ಏನಾರ ಮಹಲ್ಗಳನ್ನ ಕಟ್ಟಲ್ಲ. ಅಷ್ಟೇ ಮಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು.
ಆದರೆ ನೀರನ್ನೇ ಕೊಡೋಕ್ಕಾಗಲೇ ಇಲ್ಲ ಇವ್ರ ಕೈಲಿ. ಯಾಕೆ ಕೊಡೋಕ್ಕಾಗಿಲ್ಲ ಅಂತಂದರೆ, ಇವರ ಉದ್ದೇಶ ಈ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅಥವಾ ನಮ್ಮ ಡಿಸ್ಟಿಕ್ ಏನು ಈ ರಾಜ್ಯದ ಉಪಮುಖ್ಯಮಂತ್ರಿ, ಭಾರೀ ನೀರಾವರಿ ಸಚಿವರು, ನೋಡಿ ಇಲ್ಲಿ ಇರೋ KRS ನೀರನ್ನೇ ಕೊಡೋ ಯೋಗ್ಯತೆ ಇಲ್ಲ ಅವನಿಗೆ. ಅವನು ಅಲ್ಲಿ ಹೋಗಿ ಮೇಕೆದಾಟಲ್ಲಿ ಡ್ಯಾಮ್ ಕಟ್ಬಿಟ್ಟು ಅದೇನೋ ದಬಾಕ್ಬಿಡ್ತಾನಂತೆ. ಅದಕ್ಕೋಸ್ಕರ ಪಾದಯಾತ್ರೆ ಎಲ್ಲ ದಬಾಕ್ಬಿಟ್ಟ, ಇನ್ನೂ ಏನೂ ಕಿಸೋಕ್ಕಾಗಿಲ್ಲ. ಅದು ಬಿಡಿ, ಅದರ ನೆಕ್ಸ್ಟ್ ಅದ್ರ ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ. ಅಂದರೆ ಇರೋ ನೀರನ್ನ ಯಾಕೆ ನಮ್ಮ ರೈತರು ಕೊಡೋಕ್ಕಾಗ್ತಿಲ್ಲ? ಈ ರೈತರು ತಪ್ಪೇನು ಮಾಡಿದ್ದಾರೆ, ಯಾಕೆ ಕೊಡ್ತಿಲ್ಲ ಅಂದರೆ ಕಾರಣ, ಅಲ್ಲಿ ಒಬ್ಬ ಉದ್ಯಮಿ ಇದ್ದಾನೆ, ಒಬ್ಬ ಗುತ್ತಿಗೆದಾರ ಇದ್ದಾನೆ. ಆತ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ. ಆ ಚುನಾವಣೆ ಸಂದರ್ಭದಲ್ಲೂ ಕೂಡ ಆತ ಕಾವೇರಿ ನೀರಾವರಿ ನಿಗಮದ ವ್ಯಾಪ್ತಿಯ ನಾಲೆಗಳ ಕಾಮಗಾರಿಯನ್ನು ಕೈಗೊಂಡಿದ್ದ. ಏನು ವಿ ನಾಲೆ ಮತ್ತು ಇತರೆ ನಾಲೆಗಳ ಕಾಮಗಾರಿಯನ್ನು ಆತನೇ ನಡೆಸ್ತಿದ್ದ. ಆ ಸಂದರ್ಭದಲ್ಲಿ ಚುನಾವಣೆ ಬಂತು, ನೀರು ಕೊಡಲೇಬೇಕಾದ ಅನಿವಾರ್ಯತೆ ಎದುರಾದರೂ ಕೂಡ ನೀರು ಕೊಡಲಿಲ್ಲ. ಆತನ ಸೋಲಿಗೆ ಬಹುಶಃ ಅದು ಒಂದು ಮೂಲ ಕಾರಣ ಇರಬಹುದು, ಅಥವಾ ಬೇರೆ ಬೇರೆ ಕಾರಣ ಇರಬಹುದು. ಅದು ಒಂದು ಪ್ರಮುಖ ಕಾರಣ ಅಂತ ನಾನು ಭಾವಿಸಿದ್ದೀನಿ. ಈಗಲೂ ಕೂಡ ನಾಲಾ ವ್ಯಾಪ್ತಿಯ ಏನು KRS ಅಣೆಕಟ್ಟೆಯ ನಾಲಾ ವ್ಯಾಪ್ತಿಯ ಬಹುತೇಕ ನಾಲೆಗಳ ಕಾಮಗಾರಿ ಆತನ ಸುಪರ್ದಿಯಲ್ಲಿ ನಡೀತಿದೆ. ಆತನಿಗೆ ಎಲ್ಲಿ ತೊಂದರೆ ಆಗಿಬಿಡುತ್ತೋ, ಪಾಪ ಆತ ಚುನಾವಣೆಯಲ್ಲಿ ಸಾಕಷ್ಟು ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದಾನೆ, ಆತನ ಮನಸ್ಸಿಗೆ ನೋವಾಗಿದೆ. ಸೊ ಆತ ಬೇಕಾದಂಗೆ ಕಾಮಗಾರಿ ಮಾಡ್ಕೊಳ್ಳಿ, ದೊಡ್ಡ ಮನಸ್ಸಿನಿಂದ ಅವ್ರಿಗೆ ಇಷ್ಟ ಬಂದಂಗೆ ಕಾಮಗಾರಿ ಮಾಡಲಿಕ್ಕೆ ಬಿಟ್ಟಿದ್ದಾರೆ. ಕಳೆದ ವರ್ಷ ಕಾಮಗಾರಿ ವಿಳಂಬ ಆಗಿದ್ದಕ್ಕೆ ಮಂಡ್ಯ ಜಿಲ್ಲೆಯ ರೈತರಿಗೆ ನಷ್ಟ ಎಷ್ಟಾಗಿದೆ ಅಂತೇಳಿ ಇಲ್ಲೊಬ್ಬರು ರೈತರು, ಅವರು ನಮ್ಮೂರಿನವರೇ, ಪ್ರಗತಿಪರ ರೈತರು, ಮರಿದೇಶಿಗೌಡ ಅಂತ, ಅವ್ರು ಏನು ಮಾತಾಡಿದ್ರು ಅಂತ ಕೇಳಿ.
ರೈತರಿಗೆ ಅದು ಖುಷಿ ತರೋ ವಿಚಾರ ಅಲ್ಲ. ಕಾರಣ ಯಾಕೆ ಅಂದರೆ KRS ತುಂಬದೆ KRS ಕಬಿನಿಯಿಂದ ತಮಿಳ್ನಾಡಿಗೆ ನೀರು ಬಿಡ್ತಾವ್ರೆ. ಇಲ್ಲಿ ನಮ್ಮದೇ ನಾಲೆಗಳಿಗೆ ನೀರಿಲ್ದೇ ಬೆಳೆಗಳು ಒಣಗಿದ್ರ ಜೊತೆಗೆ ಈಗ ಕಬ್ಬನ್ನು ನಾಟಿ ಮಾಡಬೇಕಿತ್ತು. ಕಬ್ಬನ್ನು ನಾಟಿ ಮಾಡೋಕ್ಕೆ ನೀರೇ ಇಲ್ಲ ನಾಲೆಗಳಲ್ಲಿ. ಇವರು ತಮಿಳ್ನಾಡಿಗೆ ನೀರು ಬಿಟ್ಕೊ ಕೂತವ್ರೆ. ಇದರಿಂದ ರೈತರಿಗೆಲ್ಲಿ ಸಂತೋಷ ಆಯ್ತದೆ? ರೈತರಿಗೆ ಸಂತೋಷ ಆಗೋದಿಲ್ಲ. ಇದು ಒಂದು ವಿಷಾದದ ಒಂದು ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು. ಕಳೆದ ಸಾಲಿನಲ್ಲಿ ಏನು ಮಾಡಿದರು ಇವರು ಅಂದರೆ, ನಾಲೆ ಆಧುನೀಕರಣದ ಕಾಮಗಾರಿಯನ್ನು ನೆಪ ಒಡ್ಡಿ ಕಳೆದ ಬಾರಿ ನೀರನ್ನು ಲೇಟಾಗಿಬಿಟ್ರು. ಲೇಟಾಗಿಬಿಟ್ಟದಂಥ ಒಂದು ಸಂದರ್ಭದಲ್ಲಿ ಕಬ್ಬನ್ನು ನಾಟಿ ಮಾಡೋದು ಲೇಟಾಯಿತು, ಮತ್ತು ಭತ್ತ ನಾಟಿ ಮಾಡೋದು ಲೇಟಾಯಿತು. ಲೇಟಾದಂಥ ಪರಿಸ್ಥಿತಿಯಲ್ಲಿ ಈಗ ಸ್ವತಃ ನಮ್ಮ ಕೃಷಿ ಜಂಟಿ ನಿರ್ದೇಶಕರು ಹೇಳ್ತಾ ಇದ್ದಾರೆ, ಕಳೆದ ಬಾರಿ ಕಬ್ಬಿನಿಂದ 400 ಕೋಟಿ ನಷ್ಟ, 300 ಕೋಟಿ ಭತ್ತದಿಂದ ನಷ್ಟ ಅಂತ. ಅವ್ರು ಹೇಳ್ತಾ ಇದ್ದಾರೆ ಇಳುವರಿಯಿಂದ ನಷ್ಟ ಅಂತ. ಇಳುವರಿ ಯಾಕೆ ಕುಂಠಿತ ಆಯಿತು? ಕರೆಕ್ಟ್ ಟೈಮಿಗೆ ನೀರು ಬಿಟ್ಟಿಲ್ಲ, ಕರೆಕ್ಟ್ ಟೈಮಿಗೆ ಬಿತ್ತನೆ ಮಾಡಿಲ್ಲ, ಕರೆಕ್ಟ್ ಟೈಮ್ಗೆ ನಾಟಿ ಮಾಡಲಿಲ್ಲ, ಅದರಿಂದ ಇಳುವರಿ ಕುಂಠಿತ ಆಯಿತು ಕಬ್ಬು ಮತ್ತು ಭತ್ತ. ಇದು ನಿಜವಾದ ಕಾರಣನೇ ಹೊರತು ರೈತರಿಂದ ಏನು ಕಾರಣ ಆಗಿ ನಷ್ಟ ಆಗಿಲ್ಲ. ಈ ಬಾರಿನೂ ಅದೇ ಮಾಡ್ತಾ ಇದ್ದಾರೆ. ಈಗ ಕಬ್ಬನ್ನ ನಾಟಿ ಮಾಡೋಕ್ಕೆ ಜನ ಎಲ್ಲ ಈ ಮಳೆ ತೇವಕ್ಕೆ ಭೂಮಿನ ಸಿದ್ಧತೆ ಮಾಡ್ಕೊಂಡು ಕಾಯ್ತಾ ಕೂತಿದ್ದಾರೆ. ಇವರು ಇಲ್ಲಿ ನಾಲೆಗಳಿಗೆ ನೀರು ಬಿಡೋದ್ರ ಬದಲು ತಮಿಳ್ನಾಡಿಗೆ ನೀರು ಹರಿಸ್ಕೊಂಡು ಇವರು ತಮಿಳ್ನಾಡು ಏಜೆಂಟ್ರ ಥರ ವರ್ತನೆ ಮಾಡ್ತಾವ್ರೆ. ಇದೇನು ರೈತರಿಗೆ ಏನು ಖುಷಿ ತರುವಂಥ ವಿಚಾರ ಅಲ್ಲ ಇದು.
ಕೇಳಿದ್ರಲ್ಲ ಸ್ನೇಹಿತರೆ, ಅದು ಅವರ ವೈಯಕ್ತಿಕ ಅಭಿಪ್ರಾಯ ಅಲ್ಲ. ನಾನು ಈ ಸಂಬಂಧಪಟ್ಟಂತೆ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರನ್ನ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಲ್ಲ. ಯಾಕೆ ಅಂದರೆ ಒಬ್ಬ ಪತ್ರಕರ್ತ ಈ ವಿಚಾರ ಕೇಳಕ್ಕೆ ಹೋದರೆ ಅವ್ರಿಗೆ ಧೈರ್ಯ ಇರಲ್ಲ, ಎಲ್ಲಿ ಏನೇನಾಗುತ್ತೆ, ಸುಮ್ಮನೆ ಯಾಕೆ ಬೇಕಪ್ಪ ನಮಗೆ ಅಂತ. ಇದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು, ಅದರಲ್ಲೂ ಕೃಷಿ ಸಚಿವರು ಪ್ರಶ್ನೆ ಮಾಡಲಿ. ಇವರು ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, 100 ಕೋಟಿ ಕೊಟ್ಟಿದ್ದೀವಿ, 150 ಕೋಟಿ ಕೊಟ್ಟಿದ್ದೀವಿ, ಮಂಡ್ಯ ಜಿಲ್ಲೆಗೆ ಇಷ್ಟು ಕೊಟ್ಟಿದ್ದೀವಿ, ಯಾವನಿಗೆ ಬೇಕ್ರಿ ನೀವು 150 ಕೋಟಿ, 100 ಕೋಟಿ, 200 ಕೋಟಿ? 600ರಿಂದ 700 ಕೋಟಿ ನಷ್ಟ ಆಗಿದೆ ಮಂಡ್ಯ ಜಿಲ್ಲೆ ರೈತರಿಗೆ. ಯಾವನ್ರಿ ಕೊಡ್ತಾನೆ? ಯಾವನ್ ಕೊಡ್ತಾನೆ? ನಾಚಿಕೆ ಆಗಲ್ವ ನಿಮಗೆ ಮಾತನಾಡಲಿಕ್ಕೆ? ನೀರು ಕೊಡೋ ಯೋಗ್ಯತೆ ಇಲ್ಲ ನಿಮಗೆ. ಅವನು ಯಾವನ ಅಲ್ಲಿ ಡ್ಯಾಮ್ ಕಟ್ಟಿಸ್ತೀನಿ, ಇವನು ಯಾವನ ಇಲ್ಲಿ ಬಂದ್ಬಿಟ್ಟು ಗ್ಯಾರಂಟಿ ಕೊಟ್ಟಿದ್ದೀನಿ. ಯಾವನ್ರಿ ನಿಮ್ಮ ಗ್ಯಾರಂಟಿ ಕೇಳಿದ್ದು? ಬೇಕಾಗಿರೋದು ನೀರು ಕೊಡ್ರಿ. ಕಾವೇರಿ ಆರತಿ ಮಾಡ ಅರ್ಧಾಕದೇನಿಲ್ಲ ಅಲ್ಲಿ. ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಬಿಟ್ಟು ಏನು ದಬಾಕದೇನಿಲ್ಲ. ನೀನು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡ್ಕೊಂಡು ನೀನು ಅಲ್ಲಿ ಬಿಸ್ನೆಸ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿರೋದು ಎಲ್ಲರಿಗೂ ಗೊತ್ತು. ನಾಚಿಕೆ ಆಗಲ್ವಾ ನಿಮಗೆಲ್ಲ? ಮಾನ ಮರ್ಯಾದೆ ಇದೆಯಾ? ಕೊಡ್ರಿ ನೀರನ್ನ. ನಿಮ್ಮ ಕಾಮಗಾರಿ ದುಡ್ಡನ್ನ ದುರಾಸೆನ ಆಮೇಲೆ ಮಾಡ್ಕೊಳ್ಳಿ. ಕಾಮನ್ ಸೆನ್ಸ್ ಇಲ್ವಾ ನಿಮಗೆ? ಕೃಷಿ ಇಲಾಖೆ ಅಧಿಕಾರಿಗಳಿಗಿಲ್ವೇನ್ರಿ ಬುದ್ಧಿ ಇಲ್ವಾ? ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಬುದ್ಧಿ ಇಲ್ವಾ? ಎಲ್ಲಿಂದ ತಂದಿದ್ರೆ ಅವರೆಲ್ಲ? ಲದ್ದಿ ತಿನ್ಕೊಂಡು ಬಂದಿದ್ರೆ ಅವರೆಲ್ಲ. ಅವರಿಂದ ಮಾಹಿತಿ ತಗೊಳ್ಳಲ್ವಾ ನೀವು? ಯಾವ ಟೈಮ್ಗೆ ಕಾಮಗಾರಿ ಮಾಡಬೇಕು, ಯಾವ ಟೈಮ್ಗೆ ನೀರು ಕೊಡಬೇಕು ಗೊತ್ತಿಲ್ವಾ ನಿಮಗೆ? ದುಡ್ಡು ಲೂಟಿ ಮಾಡೋದು ಟೈಮಿಂಗ್ಸ್ ಮಾತ್ರ ಪ್ಲ್ಯಾನ್ ಇರುತ್ತೆ. ರೈತರ ಜೀವನ ಉದ್ಧಾರ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಗೊತ್ತಿಲ್ವಾ? ನಿಮ್ಮ ಕೈಲಿ ನೀರು ಕೊಡೋಕ್ಕಾಗಲ್ವಾ? ಮೇಂಟೈನ್ ಮಾಡೋಕ್ಕಾಗಲ್ವಾ? ಅಥವಾ ನೀವು ತಮಿಳ್ನಾಡು ನೀರು ಗಂಟಿಗಳ? ಅದನ್ನಾದರೂ ಒಪ್ಕೊಬಿಡಿ, ಆಗಲ್ಲ ನನ್ನ ಕೈಲಿ ಅಂತ. ಯಾಕಂದರೆ ಇವತ್ತು ನೋಡಿ, 1 kg ಕೂದಲಿನ ಬೆಲೆ 5,000 ರೂಪಾಯಿ ಇದೆ ಅಂತೇಳಿ ಪುಟ್ಟಣ್ಣವರು ಒಂದ್ಸರಿ ಸದನದಲ್ಲಿ ಮಾತನಾಡಿದರು. ಅದನ್ನು ಎಷ್ಟೊಂದು ಜನ ತಮಾಷೆ ಅಂದ್ಕೊಂಡಿದ್ರು. ಇವತ್ತು ನನ್ನ ಹಳ್ಳಿಗೆ ಒಬ್ಬ ಕೂದಲು ವ್ಯಾಪಾರಿ ಬಂದ. ಆತನ ಹೆಸರು ಮದ್ದೂರು ಬಾಬು ಅಂತ. 100 ಗ್ರಾಮ್ ಕೂದಲು
500 ರೂಪಾಯಿ ಕಾರಣ.
100 ಗ್ರಾಮ್ 500 ರೂಪಾಯಿ.
500 ರೂಪಾಯಿ.
ಯಾವುದು ಲೇಡೀಸ್?
ಮಾಮೂಲಿ ತಲೆ ಬಾಚ್ತಿರೋ.
ಸರ್, ನಿಮ್ಮ ಹೆಸರು?
ಬಾಬು, ಮದ್ದೂರು ಬಾಬು.
ಮದ್ದೂರು ಬಾಬು. ಏನು ನಿಮ್ಮ ಬಿಸ್ನೆಸ್ ಏನು?
ನಾವು ತಲೆ ಕೂದಲು ವ್ಯಾಪಾರದವರು.
ಎಷ್ಟು ಕೆಜಿಗೆ ಎಷ್ಟಿದೆ, ಗ್ರಾಮ್ಗೆ ಎಷ್ಟಿದೆ?
ಸರ್, ಕೆಜಿ ಕೂದಲು 5,000 ರೂಪಾಯಿ, 100 ಗ್ರಾಮ್ 500 ರೂಪಾಯಿ.
ಹ್ಞೂ ಹ್ಞೂ ನಿಮಗೆ ಡೈಲಿ ಬಿಸ್ನೆಸ್ ಆಗತ್ತಾ?
ಡೈಲಿ ಬಿದ್ದ ಆಯ್ತು ಸರ್, ಆಗಿದ್ದ ದಿನ ಆಯ್ತಿದೆ, ಇಲ್ದ ದಿನ ಏನೂ ಮಾಡೋಕ್ಕಾಗಲ್ಲ.
ಅಂದಾಜು ಎಷ್ಟಾಗತ್ತೆ?
ಅಂದಾಜು ಡೈಲಿ ಒಂದು 500 ರೂಪಾಯಿಗೆ ಏನೂ ಮೋಸ ಇಲ್ಲ.
ಅಂದರೆ ಒಂದು ಕೆಜಿ 100 ಗ್ರಾಮ್ ಆಗತ್ತಾ ಒಂದು ದಿನಕ್ಕೆ?
100 ಗ್ರಾಮ್ 200 ಗ್ರಾಮ್ ಯಾವ ಥರ ಇರುತ್ತೆ ಆ ಥರ.
ಹಾಂ ಹಾಂ ಹಾಂ. ಎಲ್ಲೆಲ್ಲಿ ಹೋಗ್ತೀರಿ ನೀವು?
ನಾವು ಮಾಮೂಲಿ ಎಲ್ಲ ಮಂಡ್ಯದ ಹಳ್ಳಿ ನಾವು ತಿರ್ಗೋ ಜಾಸ್ತಿ.
ಎಲ್ಲ ಹಳ್ಳಿಗಳಿಗೂ ಹೋಗ್ತೀರಿ. ಹ್ಞೂ. ಅಲ್ಲ, ಈಗ ಕಬ್ಬಿಗೆ 2000 ಅದೇ, ಕೂದಲಿಗೆ 500 ರೂಪಾಯಿ, 5000 ಐತೆ ಅಂದರೆ ನಿಮ್ಗೆ ಏನು ಅನಿಸುತ್ತೆ? ಈಗ ರೈತರು ಯಾವುದೇ ಕೃಷಿ ಮಾಡಬೇಕು ಅನಿಸುತ್ತೆ?
ಸರ್, ಇನ್ನೊಂದು, ರೈತರು ಏನೇ ಬೆಳೆದ್ರು ಅದಕ್ಕೆ ಬೆಲೆ ಸಿಗಲ್ಲ.
ಹ್ಞೂ.
ನಾರ್ಮಲ್ ಆಗಿ ಪ್ರಪಂಚದಲ್ಲಿ ಯಾವ ಪದಾರ್ಥ ಸಿಗೋದಿಲ್ಲೋ ಅದಕ್ಕೆ ಮಾತ್ರ ಬೆಲೆ ಇರ್ತದೆ. ಪ್ರತಿದಿನ ಸಿಗೋ ಪದಾರ್ಥಕ್ಕೆ ಯಾರೂ ಬೆಲೆ ಕೊಡಲ್ಲ.
ಹಾಂ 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 ಹಾಂ.
ಅಷ್ಟೇ ಆಗಿರೋದೇ ವ್ಯತ್ಯಾಸ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ಆರಾಮಾಗಿ ಬರೀ ಕೂದಲಿಂದನೇ ನಿಮ್ಮ ಜೀವನ ನಡೀತಾ ಇದೆ.
ಇದ್ರ ಸರ್ ನಮ್ಮ ಜೀವನ ಇದೇನೆ. ಹಾಂ ಹಾಂ, ಇದರಲ್ಲೇ ನಮ್ಮ ಜೀವನ ಇದರಲ್ಲೇ.
ಆರಾಮಾಗಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡು. ಅಂದರೆ ಈಗ ನಮ್ಮ ರೈತರು ಮಾಡ್ತಿರೋದು ತಪ್ಪಿದೆ, ಅದರಲ್ಲಿ ಏನು ಎರಡು ಮಾತಿಲ್ಲ. ಯಾಕೆಂದರೆ ಯಾರು ಒಬ್ಬ ಟೊಮೆಟೊ ಹಾಕ್ಬಿಟ್ಟು ಅವ್ನಿಗೆ ಬೆಲೆ ಸಿಕ್ಬಿಟ್ರೆ ಎಲ್ಲರೂ ಟೊಮೆಟೊನೇ.
ಎಲ್ಲ ಟೊಮೊಟೊ ಹಾಕ್ತಾರೆ,
ಹ್ಞೂ. ಅದ್ರ ಬದಲು ಕರೆಕ್ಟಾಗಿ ಮನೇಲಿ ಹೆಂಗಸ್ರು ಕೂದಲು ಬೆಳೆಸ್ಬಿಟ್ರೆ ಸಾಕು ಅಂತೀರಿ.
ಸಾಕು ಅಂತಾರೆ.
ಹ್ಞೂ.
ಹಾಗಾದರೆ ಒಬ್ಬೊಬ್ರು ನಾಲ್ಕು ನಾಲ್ಕು ಮದುವೆ ಆಗ್ಬೇಕಾಯ್ತದೆ,
ಅಲ್ಲಲ್ಲ, ನಾಲ್ಕು ನಾಲ್ಕು ಅಲ್ಲ, ಹಾಂ, ಇರೋ ಒಬ್ಬರೇ ಕರೆಕ್ಟಾಗಿ ಕೂದಲು ಬೆಳೆಸಿದ್ರೆ ಆಯ್ತದಲ್ಲ.
ನಾಲ್ಕು ನಾಲ್ಕು ಮದುವೆ ಆಗ್ಬೇಕಾಯ್ತದೆ. ಆ ರೀತಿ ಆದರೆ ಆಗಲ್ಲ. ಒಬ್ಬರ ತಲೆಯಲ್ಲಿ ಎಷ್ಟು ಬಂದ್ಬಿಡ್ತದೆ,
ಆಗಲ್ಲ. ಹ್ಞೂ ಹ್ಞೂ ಹ್ಞೂ. ನಾಲ್ಕು ನಾಲ್ಕು ಮದುವೆ ಆಗ್ಬಿಟ್ರೆ ಅದು ಈಗ ನಿಮ್ಮ ಥರ ಆಗ್ಬಿಡುತ್ತೆ, ಕಷ್ಟ ಆಗ್ಬಿಡುತ್ತೆ.
ಕಷ್ಟ ಐತೆ,
ಎಲ್ಲರನ್ನೂ ಮೇಂಟೈನ್ ಮಾಡ್ಬೇಕಲ್ಲ. ಒಬ್ಬರು ಹೆಂಡ್ತಿ, ಒಬ್ಬ ಹೆಂಡ್ತಿ ನಾಲ್ಕು ಎರಡು ಮಕ್ಳು ಸಾಕೋಕ್ಕೆ ಆಯ್ತಿಲ್ಲ, ಇನ್ನು ನಾಲ್ಕು ನಾಲ್ಕು ಮದುವೆ ಆಗ್ಬಿಟ್ಟು.
ಮೇಂಟೈನ್ ಮಾಡೋಕೆ ಕಷ್ಟ ಆಗೋಯ್ತದೆ.
ಅಲ್ಲ, 500 ರೂಪಾಯಿ ತಗೋದು ನಾಲ್ಕು ಜನ ಮದುವೆ ಆದ್ರು ನಾಲ್ಕು ಜನಕ್ಕೆ ಇಷ್ಟು ಬಟ್ಟೆ
ಹ್ಞೂ. ಈಗ ಎಲ್ಲಿಗೆ ನೀವು ತಗೊಂಡೋಗಿ ಏನು ಮಾಡ್ತೀರಿ?
ನಾವು ಮಂಡ್ಯದಲ್ಲಿ ಹಾಕ್ತೀವಿ.
ಎಲ್ಲಿ ಮಂಡ್ಯದಲ್ಲಿ?
ಮಂಡ್ಯದಲ್ಲಿ ಗುತ್ತಲು ಸರ್ಕಲು.
ಅವ್ರು ಏನು ಮಾಡ್ತಾರೆ?
ಅವರು ಎಕ್ಸ್ಪೋರ್ಟ್ ಮಾಡ್ತಾರೆ ಸರ್, ಅವ್ರೇನು ಮಾಡ್ತಾರೋ ನನಗೆ ಗೊತ್ತಿಲ್ಲ.
ಅಂದರೆ ಇದು ಎಲ್ಲಿಗೆ ಹೋಗ್ತಿದ್ದೀವಿ ಕೂದಲು ಏನಾಗುತ್ತೆ?
ಇದೆಲ್ಲ ಔಟ್ ಆಫ್ ಹೊರದೇಶಕ್ಕೆ ಹೋಯ್ತದೆ.
ಅದೇ ಕೂದಲಿಂದ ಏನು ಮಾಡಬಹುದು, ಏನಾದರೂ ಗೊತ್ತಿದೆಯಾ?
ಅದು ವಿಗ್ಗು ಫಿಲಮ್ಗಳಲ್ಲಿ ಹಾಕ್ಕೊಂತಾರಲ್ಲ ಸರ್, ಮೀಸೆ ಗಡ್ಡ ಟೋಕನು, ಹುಡುಗ ಹುಡುಗಿ ಆಗೋದು, ಹುಡುಗ ಮುದ್ಕ ಆಗೋದು, ಮುದ್ಕ ತಿರ್ಗಾ ಹುಡುಗ ಆಗೋದು, ಇದೆಲ್ಲ ನಾರ್ಮಲಾಗಿ ನಡೀತದಲ್ಲ.
ಹಾಂ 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 ಹಾಂ. ಈ ವಿಗ್ಗಳು, ಟೋಫನ್ಗಳು ಈ ಥರದ್ದು.
ಹಾಂ ಹಾಂ ಹಾಂ. ಆಮೇಲೆ ಕೆಲವು ಹಳ್ಳಿ ಕಡೆ ನಾಟಕ ಮಾಡ್ತಾರೆ, ಆ ನಾಟಕಕ್ಕೆಲ್ಲ ಹಾಕ್ಕೊಳ್ತಾರಲ್ಲ ಸೀನ್ಸ್ಗಳಲ್ಲಿ, ಅದೆಲ್ಲ ಆಯ್ತದೆ.
ಹ್ಞೂ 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 ಹ್ಞೂ.
ಮೀಸೆ ಗಡ್ಡ ಟೋಕನು ಇದೆಲ್ಲ ಮಾಡ್ತಾರೆ, ಇದೆಲ್ಲ ಆಯ್ತದೆ.
ಹಾಂ ಹಾಂ ಹಾಂ.
ಒಂದು ಬಟ್ಟೆ.
ಇದು ನಮ್ಮಂಥ ಬಡವರಿಗೆ ಒಂದು ಜೀವನಕ್ಕೊಂದು ದಾರಿ ಇದು. ನಮಗೆ ಹೊಲ ಗದ್ದೆ ಜಮೀನು ಮನೆ ಮಠ ಏನೂ ಇಲ್ಲ, ಇರೋದಕ್ಕೆ ಮನೆ ಐತೆ, ಅದು ಬಿಟ್ಟರೆ ಬೇರೆದೇನೂ ಇಲ್ಲ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಇದೊಂದು ಉದ್ಯೋಗ ಜೀವನ.
ಒಂದು ತಿಂಗಳಿಗೆ ಅಂದಾಜು ಎಷ್ಟು ಸಂಪಾದನೆ ಮಾಡ್ತೀರಿ
ತಿಂಗಳಿಗೆ ನಾವು ಗಂಡ ಹೆಂಡತಿ ಇಬ್ರು ಒಂದು 10,000 ರೂಪಾಯಿ ಸಂಪಾದನೆ ಮಾಡ್ತೀವಿ.
ಬರೀ ಕೂದಲಿಂದನೇ?
ಹಾಂ, ಬರೀ ಕೂದಲು ವ್ಯಾಪಾರದಲ್ಲಿ. ಹಬ್ಬ ಸೀಸನ್ಗಳು ಬಂದರೆ ಮಾಮೂಲಿ ಮಿಕ್ಸಿ ರಿಪೇರಿ ಮಾಡೋದು, ಬಳೆ ವ್ಯಾಪಾರ ಮಾಡೋದು, ಯಾವ ಸೀಸನ್ ಯಾವ್ದು ನಡೀತೋ ಆ ಥರ ಮಾಡ್ತಾ ಇರ್ತೀವಿ ಸರ್.
ಹಾಂ ಹಾಂ. ಕೂದಲು ರೆಗ್ಯುಲರಾಗಿ ಮಾಡ್ತಾ ಇರ್ತೀರಿ.
ಹಾಂ, ರೆಗ್ಯುಲರಾಗಿ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ.
Okay sir, thank you.
ಇಲ್ಲಿ ಅರ್ಥ ಹಾಕಿ ಅರ್ಥ ಆಗಿ ಎಲ್ಲಿ ಹೆಂಗೆ ಸಿಗುತ್ತೆ ನೋಡಿ ಆಮೇಲೆ ಕುಯ್ಬೇಕು ನೀವು.
ಹ್ಞೂ ಹ್ಞೂ ನೋಡಿ ಆಮೇಲೆ ಕುಯ್ಕೊಳ್ಳಿ.
ಇದು ಏನು ಕುಯ್ತದೆ ಇದು?
ಇದು ಕೊಕ್ಕರೆ, ಗೊಂಬೆ, ಬಾಚಣಿಗೆ ಈ ಆಫೀಸ್ಗಳಲ್ಲಿ ಮಾಡ್ತಾರಲ್ಲ,
ಬಾಚಣಿಗೆನ ಮಾಡ್ತಾರಲ್ಲ ಇದ್ರಲ್ಲಿ.
ಹೋಗಿ ತಿದ್ದಿ ಅವರು ಇದು ಮಾಡ್ಕೊತಾರೆ.
ಹಾಂ, ಎಷ್ಟೋಗಿ ಆ ಥರದ್ದು ಮಾಡ್ತಾರೆ. ಹಾಂ ಹಾಂ ಮಾಡ್ಕೋತಾರೆ.
ನೀವು ತಗೊಂಡು ಇದು ಕೆಜಿ ಲೆಕ್ಕ ನಿಮಗೆ ಜೊತೆ.
ಹ್ಞೂ ಇಲ್ಲ ಇಲ್ಲ, ಇದು ಜೊತೆ ಒಂದು 8 ಜೊತೆ 10 ಜೊತೆ ಇರಬೇಕು.
ಹಾಂ
ಒಂದು 7 ತಗೊಂಡೋದ್ರೆ ಚಿತ್ರಾನ್ನಕ್ಕೆ ಕಾಸು ಆಗಲ್ಲ.
ಹೌದು, 10 ಜೊತೆ ಇದ್ದಾಗ ಅವಾಗ
ಹಾಂ, 10 ಜೊತೆ ಇದ್ದಾಗ ಅವನು ಕ್ವಾಲಿಟಿ ಮೇಲೆ ನೋಡ್ತಾನೆ.
ಹ್ಞೂ
ನಾವು ಬಂಡವಾಳ ಹಾಕಿ ಎಷ್ಟು ಕ್ಯಾಲ್ಕುಲೇಷನ್ ಮಾಡ್ಕೊಂಡಿರ್ಬೇಕು, ನಮ್ಮ ಬಂಡವಾಳ ಎಷ್ಟು ಬಿದ್ದದೆ, ಅದ್ರ ಮೇಲೆ ಅವ್ನು 2,000 3,000 ಕೊಡ್ತೇನೆ ಅದು ಕೊಟ್ಬಿಡ್ಬೇಕು.
ಹ್ಞೂ
ಒಂದಿನ ನಾವು ಮಡಿಕೊಂಡು
ಸಿಕ್ಕಷ್ಟು
ಮಡಿಕೊಂಡು ಏನು ಇದು ಮಾಡೋಕ್ಕಾಗಿತ್ತು ಅವ್ರನ್ನ.
ಅಲ್ಲ, ತರಕಾರಿ ಆದ್ರೆ ಮಂಡ್ಯದಲ್ಲಿ ಬೇಡ ಅಂದ್ರೆ ಪಾಂಡವಪುರಕ್ಕೆ ಹಾಕ ನಡೀರಿ ಅನ್ಬೋದು. ಇದು ತಗೊಂಡೋಗಿಲ್ಲ ಹಾಕ್ಮ.
ಸಿಕ್ಕಷ್ಟಕ್ಕೆ ಕಾಲ
ಹಾಂ, ಸಿಗ್ತದೆ. ಈಗ ಅವನು ಬಿಡು 3,000 ಸೇರಿಸ್ಕೊಡ್ತೀನಿ ಅಂತ ಆಯ್ತು ಹೋಗಪ್ಪ.
ಏನಪ್ಪ ಅವತ್ತಿನ ಜೀವನಕ್ಕೆ ಅವತ್ತಿದ್ದು ಆಯ್ತು.
ಹಾಂ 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 ಹಾಂ
ಮಾಡ್ತಾನೆ ಮತ್ತೆ ಫೋನ್ ಇಟ್ಟು ಸುಳ್ಳು ಮೋಸ ಬೇಡ, ದಗ ಬೇಡ, ಏನು ಬೇಡ.
ಬೇಡ ಬೇಡ ಸರ್, ಯಾಕೆ ಬೇಕು ನಮಗೆ ಅದೆಲ್ಲ ಬೇಡ.
ಗೇಮ ತಿನ್ಮ 2 3 ಹೊತ್ತು ತಿನ್ನೋದು 2 ಹೊತ್ತು ತಿನ್ಮ, ನೀಯತ್ತಾಗಿರ್ಮ ನೀಯತ್ತಾಗ ಬಾಳಮ್ಮ,
ಎರಡು ಹೊತ್ತು ತಿನ್ಬೋದು. ಕೋಟಿ ಕೋಟಿ ಇರೋದು ತಿನ್ನೋದು ಅನ್ನನೇ, ತೀರಾ ಬಡವನು ಅನ್ನನೇ ತಿನ್ನೋದು.
ನೀಯತ್ತಾಗಿರ್ಮ ನೀಯತ್ತ ಕಾಲ ಕಳೆಯಮ್ಮ.
ನಿಯತ್ತಾಗಿರ್ಬೋದು ಅಷ್ಟೇ ಅದಾಗಿ, ಯಾವ ತೊಂದರೆ ಬೇಡ.
ಇವತ್ತೇ ಪ್ರಾಣ ಉಂಟಾಗ್ಲಿ ನೀಯತ್ತಾಗಿದ್ದು ನೀಯತ್ತ ಪ್ರಾಣ ಕಳಿಯಮ್ಮ ಅಷ್ಟೇ. ಸುಳ್ಳು ಮೋಸ ಬೇಡ.
ಇದ್ದಷ್ಟು ದಿನ ಹೆಂಗೋ ಕಾಲ ಕಳ್ಕೊಂಡು ಹೋಗ್ಬೋದು.
ಕತ್ಕ ಪತ್ಕ ಅವೆಲ್ಲ ಮಾಡಬಾರ್ದಮ್ಮಪ್ಪ, ಯಾಕಪ್ಪ ಅವು
ಬೇಡ ಬೇಡ ಬೇಡ.
ಇರೋ ಗಂಟ್ಲೆ ನಮ್ದು ಸತ್ತಾದ್ಮೇಲೆ.
ಗಾಡಿಗೆ ಎತ್ತು ಕಟ್ತೀವಿ, ಎತ್ತು ಕಷ್ಟನೂ ಹೇಳ್ಕೊಳ್ಳೋದಿಲ್ಲ, ಸುಖನೂ ಹೇಳ್ಕೊಳ್ಳೋದಿಲ್ಲ.
ಹೋಗ್ ಬರ್ಕಪ್ಪ.
ಅದ್ರ ಪಾಡ್ಗದು ಹೋಯ್ತಾ ಇರ್ತದೆ. ಅದಕ್ಕೆ ನಾವು ಫಾಲೋ ಮಾಡಬೇಕು. ಅದಕ್ಕೆ ಟೈಮ್ ಕರೆಕ್ಟಾಗಿ ಆಹಾರ, ನೀರು, ಅದಕ್ಕೆ ಒಳ್ಳೇದು, ಕಾಯಿಲೆ ಕಸಾಲೆ ನಾವೇ ಅರ್ಥ ಮಾಡ್ಕೋಬೇಕು ಅದಕ್ಕೆ.
ರಮಣ ಒಂದು ಹೆಲ್ಪ್ ಆಗ್ಬೇಕಾಯ್ತಲ್ಲ ನಾಳೆ 1 ಗಂಟೆ ಗಂಟ.
500 ರೂಪಾಯಿ, 100 ಗ್ರಾಮ್ ಕೂದಲು 500 ರೂಪಾಯಿ, 1 kg ಅಕ್ಕಿ 60 ರೂಪಾಯಿ, 1 ಟನ್ ಕಬ್ಬು 2800 ರೂಪಾಯಿ, 1 kg ರಾಗಿ, 1 kg ಹುಳ್ಳಿಕಾಳು, 1 kg ಬೇಳೆಕಾಳು ಎಷ್ಟು ಇದೆ? ಯಾವುದಾದ್ರೂ ಸಿರಿ ನಾವು ಹೊಟ್ಟೆಗೆ ಬಳಸುವಂಥ ಧಾನ್ಯಗಳ ರೇಟ್ 150ರಿಂದ 200 ರೂಪಾಯಿ ದಾಟಿದೆಯಾ? ಕೂದಲಿಗಿರುವಷ್ಟು ಬೆಲೆ ಹೊಟ್ಟೆಗೆ ತಿನ್ನುವಂಥದಕ್ಕಿಲ್ಲ ಅಂತಂದರೆ ಇನ್ನು ಯಾಕ್ರಿ ಬದುಕಿರಬೇಕು ನೀವೆಲ್ಲ? ನೀವೆಲ್ಲ ದೇಶ ಆಳಬೇಕು, ರಾಜ್ಯ ಆಳಬೇಕು. ನಾಚಿಕೆ ಆಗಲ್ವ ನಿಮಗೆ? ಹಾಂ, ಒಬ್ಬೊಬ್ಬರು 3 ಸಾರಿ, 4 ಸಾರಿ, 2 ಸಾರಿ, 1 ಸಾರಿ MLA ಆಗಿದ್ರೆ ಇನ್ನೇನು ಕಡ್ದು ಕಟ್ಟೆ ಹಾಕಿದ್ರಪ್ಪ ನೀವು? MLA ಆಗಬೇಕು, ಮಿನಿಸ್ಟರ್ ಆಗಬೇಕು. ಇನ್ನು ನಮ್ಮ ಮಣ್ಣಿನ ಮೊಮ್ಮಗ ಪಾಪ, ಆತನಿಗೆ ಸುರ್ಸ, ಆತ ಮಂಡ್ಯ ಜಿಲ್ಲೆಗೋಸ್ಕರ ಅಥವಾ ಇಡೀ ರೈತರಿಗೋಸ್ಕರ ಸುರಿಸಿದಷ್ಟು ಕಣ್ಣೀರನ್ನ ಈ ದೇಶದಲ್ಲಿ ಯಾರೂ ಸುರಿಸೇ ಇಲ್ಲ ಅನಿಸುತ್ತೆ. ಅವರಪ್ಪನ ಬಿಟ್ಟರೆ ನೆಕ್ಸ್ಟ್ ದಾಖಲೆ ಅವ್ರದ್ದೇ. ಆತಂದು ಉಸಿರೇ ಇಲ್ಲ. ರೈತರ ಬೆಳೆಗೆ ನೀರು ಕೊಡಿ, ಇಲ್ಲ. ಮೋಸ್ಟ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಕಣ್ಣೀರು ಸುರ್ಸಕ್ಕೆ ಹೋಗಿರ್ಬೇಕೀಗ. ಓಕೆ, ಅವ್ರಿಗೆ ಕೇಂದ್ರದ ಮಂತ್ರಿ ಆಗಿದ್ದಾರೆ, ಅಲ್ಲೆಲ್ಲ ನೀರನ್ನ ಕಣ್ಣೀರನ್ನ ಸುರ್ಸಕ್ಕೆ ಹೋಗಿರ್ಬೋದು. ಅವರಪ್ಪ ಪುರುಷೊತ್ತಿಲ್ಲ, ಪಾಪ ವಯಸ್ಸಾಗಿದೆ, ಆದರೂ ಪಕ್ಷ ಸಂಘಟನೆ ಮಾಡಬೇಕು, ರಾಜ್ಯದಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕು ಅನ್ನೋ ದಾಹ ನಿಂತಿಲ್ಲ. ಅದೇ ಅಟ್ಲೀಸ್ಟ್ ಮಂಡ್ಯ ಜಿಲ್ಲೆ ನನ್ನ ಕಣ್ಣು ಅಂತ ಕಣ್ಣೀರು ಸುರಿಸುವಂಥ ದೇವೇಗೌಡರಿಗೆ ಮಂಡ್ಯ ಜಿಲ್ಲೆ ರೈತರಿಗೆ ನೀರು ಕೊಡ್ರಪ್ಪ ಅಂತ ಹೇಳೋಷ್ಟು ಮನಸ್ಸೇ ಇಲ್ಲ, ಬಾಯೇ ಬರ್ತಿಲ್ಲ ಅವ್ರಿಗೆ. ಇನ್ನು ಅವರ ಮೊಮ್ಮಗ, ಈ ಕುಮಾರಣ್ಣ ಅವರ ಮಗ, ಕಳೆದ MP ಚುನಾವಣೆಯಲ್ಲಿ ನಿಂತು ಸೋತು, ಅಲ್ಲಿಂದ ಆ MP ಚುನಾವಣೆಯಲ್ಲಿ ನಿಂತಂಥ ಸಂದರ್ಭದಲ್ಲಿ ಆತ ಹೇಳಿದ್ದೇನು, ನಾನು ಇಲ್ಲೇ ತೋಟದ ಮನೆ ಮಾಡ್ತೀನಿ, ಇಲ್ಲೇ ಇರ್ತೀನಿ, ನಾನು ಸೋಲಿ ಗೆಲ್ಲಿ ಇಲ್ಲೇ ಇರ್ತೀನಿ ಅಂತ ಬಂದು ಬಿಟ್ಟರು. ಮಾಡಿಲ್ಲ. ಆನಂತರ ರಾಮನಗರಕ್ಕೆ ಕೊಡೋದ್ರು, ಆನಂತರ ಚನ್ನಪಟ್ಟಣಕ್ಕೆ ಬಂದರು. ಈಗ ಮತ್ತೆ ಇಡೀ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೋತೀನಿ, ನಿಂತ್ಕೊಳ್ಳಪ್ಪ, ಯಾರು ನಿನ್ ಬೇಡ ಅಂದವರು? ಇಡೀ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ನಿಂತ್ಕೊಂಡು ಗೆಲ್ಲು, ಯಾರು ಬೇಡ ಅಂದರು? ನಮಗೆ ಬೇಕಿರುತ್ತೆ. ಈಗ ನೀನು ಪಕ್ಷ ಸಂಘಟನೆ ಮಾಡಬೇಕು, ಸದಸ್ಯತ್ವ ನೋಂದಣಿ ಮಾಡಬೇಕು, ಬಂದಾಗ ತಕ್ಷಣ ಸೇಬ್ನಾರ ಹಾಕ್ಸತ್ಯ, ಇನ್ನೊಂದು ಇನ್ನೊಂದು ಹಾರ ಹಾಕ್ಸತ್ತಿ, ಓಕೆ, it's your choice. ನೀನು ದುಡ್ಡು ಕೊಟ್ಬಿಟ್ಟು ಹಾಕ್ತಿದ್ಯೋ ಅಥವಾ ಅವರೇ ದುಡ್ಡು ಕೊಟ್ಟು ಹಾಕ್ತಿದ್ರೋ ಸೆಕೆಂಡ್. ಮಂಡ್ಯ ಜಿಲ್ಲೆ ಜನ ಎಷ್ಟು ಮತ ಕೊಟ್ರಪ್ಪ ನಿನಗೆ? ನೀನೇ ಹೇಳ್ಕೊಂಡೆ CS Puttaraju ಗೆದ್ದದಕ್ಕಿಂತ ನಾನು ಸೋತರೂ ಕೂಡ ಹೆಚ್ಚು ಮತಗಳನ್ನ ತಗೊಂಡಿದ್ದೀನಿ ಅಂತ. ಆ ಋಣ ನಿನ್ನ ಮೇಲೆ ಇಲ್ವಾ? ಅದಾದ್ಮೇಲೆ ನಿಮ್ಮ ಅಪ್ಪನ ಗೆಲ್ಸಿದ್ರು, 2 ಲಕ್ಷ ಮತಕ್ಕಿಂತ ಅಧಿಕ ಮತಗಳಿಂದ ಗೆಲ್ಸಿದ್ದೀವಿ, ಗೆಲ್ಸಿದ್ದಾರೆ. ಯಾಕೆ ಆ ಋಣ ಇಲ್ವಾ? ಮಂಡ್ಯ ಜಿಲ್ಲೆಗೆ ರೈತರು ಪರಿತಪಿಸಿದ್ದಾರೆ, ನೀರು ಕೊಡಿ ಹೇಳೋಕ್ಕೆ ಬಾಯಿ ಬರ್ತಿಲ್ವಾ? ಓಕೆ, ಇವ್ರನ್ನೇ ಬಿಟ್ಟಾಕಿ. ಕಳೆದ MP ಚುನಾವಣೆಯಲ್ಲಿ Kumaraswamy ಬದಲಿಗೆ ನಾನೇ ಕ್ಯಾಂಡಿಡೇಟ್ ಅಂತ ಬಡಬಡಾಯಿಸ್ಕೊಂಡು ಬಂದಂತಹ ಮಾಜಿ ಸಂಸದರು, ಮಾಜಿ ಸಚಿವರು, ಮೇಲ್ಕೋಟೆಯ ಮಾಜಿ ಶಾಸಕರು, ಧೀಮಂತ ನಾಯಕರು CS Puttaraju ಅವರೇ, ಎಲ್ಲಿದ್ದೀರಿ? ಪುಟ್ಟಣ್ಣವ್ರನ್ನ ಬೈಕೊಂಡು ತಿರುಗಾಡ್ತಿದ್ರಿ, ಈಗ ಅವ್ರ ಮಗನ ಬಯಕ್ಕೆ ಮೋಸ್ಟ್ಲಿ ಸಮಯ ಸಿಗ್ತಿಲ್ಲ ಅನ್ಸುತ್ತೆ. ಇನ್ನು ಮದ್ದೂರಿನ ಮಾಜಿ ಶಾಸಕರು BC Thammanna ಅವರು ನಾನೇ ನೆಕ್ಸ್ಟ್ ಸಂಸದನಾಗ್ಬಿಡ್ಬೇಕು ಅಂದ್ಕೊಂಡು ಬಂದರು. ಯಾಕೆಂದರೆ ಆಲ್ರೆಡಿ ಸೋತಿದ್ರಲ್ಲ. ಆದರೆ ಬೀಗರು ಮಗ ಬರ್ತಾನೆ ಅಂತೇಳಿ ಅವರು ಸೈಡಿಗೆ ಸರಿದ್ಬಿಟ್ರು. ಅವರು ಕೂಡ ನಾಳೆ ನೀರು ಅನ್ನೋ ಕೇಳೋ ಧೈರ್ಯ ಇಲ್ಲ. ನಾಗಮಂಗಲದ ಶಾಸಕರು, ಮಾಜಿ ಶಾಸಕರು ಸುರೇಶ್ ಗೌಡರು, ಅವ್ರಿಗೂ ಕಾವೇರಿಗೂ ಸಂಬಂಧನೇ ಇಲ್ಲ, ಅವ್ರು ಯಾಕೆ ಮಾತಾಡ್ತಾರೆ? ಇನ್ನು KR ಪೇಟೆಯವರು ಗೆದ್ದಿದ್ದಾರೆ, ಅವ್ರಿಗೂ ಕಾವೇರಿಗೂ ಈ ಮಂಡಿ ಕಾವೇರಿ ನೀರಿಗೂ ಅವ್ರಿಗೂ ಸಂಬಂಧ ಇಲ್ಲ, ಅವರು ಕೂಡ ಮಾತಾಡಲ್ಲ. ಪಾಂಡವಪುರದವರು ರೈತ ಹೋರಾಟಗಾರರ ಮಗ, ಈಗ ಹಾಲಿ ಇರ್ತಕ್ಕಂಥ ಶಾಸಕ ಪುಟ್ಟಣ್ಣಯ್ಯ ಅವರು ಯಾವುದೇ ಪಕ್ಷದಲ್ಲಿರಲಿ, ಶಾಸಕರಾಗಿರಲಿ, ಶಾಸಕ ಆಗದೇ ಇರಲಿ, ಒಂದು ಧ್ವನಿಯನ್ನು ಸದಾಕಾಲ ಎತ್ತುತ್ತಿದ್ದಂಥವರು. ಅವರ ಪುತ್ರ ಅಮೇರಿಕಾದಲ್ಲಿದ್ದಾರೋ, ಇಂಡಿಯಾದಲ್ಲಿದ್ದಾರೋ, ಮಂಡ್ಯದಲ್ಲಿದ್ದಾರೋ ಗೊತ್ತೇ ಆಗ್ತಿಲ್ಲ. ಅಲ್ಪ ಸ್ವಲ್ಪ ವಾಯ್ಸ್ ಮಾಡ್ತಿರ್ತಕ್ಕಂಥವ್ರು ಇಬ್ಬರೇ. ಒಬ್ಬರು ಜಾಸ್ತಿ ಮಾತನಾಡ್ತಿರ್ತಕ್ಕಂಥವ್ರು ಅಂದರೆ ವಿಪಕ್ಷದಲ್ಲಿರ್ತಕ್ಕಂಥವ್ರಲ್ಲಿ, ಅಂದರೆ ಮಂಡ್ಯ ರಾಜಕಾರಣದ ಇತಿಹಾಸದಲ್ಲಿ ನಾನು ವಿಚಾರದಲ್ಲಿ ನಾನು ಹೇಳ್ತಿರೋಂಥದ್ದು JDS ವಿಚಾರಕ್ಕೆ ಬಂದರೆ, ಒಬ್ಬರು ಮಳವಳ್ಳಿ ತಾಲೂಕಿನ ಮಳವಳ್ಳಿ ಕ್ಷೇತ್ರದ ಮಾಜಿ ಶಾಸಕರಾದಂಥ ಅನ್ನದಾನಿಯವರು, ಮತ್ತೊಬ್ಬರು srirangapattna ಕ್ಷೇತ್ರದ ಮಾಜಿ ಶಾಸಕರಾದಂತಹ ravindrasrikantaiah ಅವರು. ಇವರು ಬಿಟ್ಟರೆ ಇದು ಯಾರು ಕೂಡ ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ತುಟಿ ಬಿಡಿಸ್ತಿಲ್ಲ. ಇದಕ್ಕೆ ಕಾರಣ ಏನು ಅಂತಲೇ ಗೊತ್ತಾಗ್ತಿಲ್ಲ. Kumaraswamy ಗೆ ಗುತ್ತಿಗೆ ಕೊಟ್ಟಿದ್ದಾರೋ, ಅವ್ರು ಬಂದಾಗ ಮಾತ್ರ ನಾವು ಹೀರೋಗಳು ಅಂತ ಅನ್ಕೋತಿದ್ದಾರೋ, ಅಥವಾ ಅವರೇ ನೋಡ್ಕೋತಾರೆ ನಮ್ಗೆ ಯಾಕೆ ಬೇಕು ಅಂತ ಮನೇಲಿದ್ದಾರೋ ಗೊತ್ತಿಲ್ಲ. ಇನ್ನು BJP ಬಗ್ಗೆ ಮಂಡ್ಯದಲ್ಲಿ ಮಾತಾಡೋದೇ ಬೇಡ ಬಿಡಿ. ಏನೋ ಒಂದಷ್ಟು ಅವಕಾಶ ಕೊಡೋಣ ಅಂತೇಳಿ ಕಳೆದ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆ ಜನತೆ ಒಂದಷ್ಟು ಜನಕ್ಕೆ ಠೇವಣಿ ಕೊಟ್ಟರು. ಆ ಠೇವಣಿ ತಗೊಂಡವರು ಅದೆಲ್ಲೆಲ್ಲಿ ಠೇವಣಿ ಕಳ್ಕೊಂಡು ಕೂತಿದ್ದಾರೋ ಅಥವಾ ಅದೆಲ್ಲೆಲ್ಲಿ ಕಡಲೆ ಬೀಜ ತಿಂತ ಕೂತಿದ್ದಾರೋ ಗೊತ್ತಿಲ್ಲ. ಏನೇ ಆಗಲಿ, ಇಂಥ ಅಯೋಗ್ಯರ ಆಯ್ಕೆಗೆ ಮೂಲ ಪುರುಷರು ನಾವೇ. ಪ್ರಜಾಪ್ರಭುತ್ವ ಅನ್ನೋ ಏನಿದೆ ಆ ಮಹತ್ವನ ಉಳಿಸ್ಕೊಳ್ತಾ ಇರೋದೇ ಇವತ್ತಿನ ಈ ದುಸ್ಥಿತಿಗೆ ಕಾರಣ. ನಾಲೆಗಳ ದುರಸ್ತಿ ಎಷ್ಟು ವರ್ಷಕ್ಕೊಂದ್ಸಾರಿ ಮಾಡ್ತಾರೆ? ದೊಡ್ಡ ದೊಡ್ಡ ನಾಲೆಗಳನ್ನ 3-3 ವರ್ಷಕ್ಕೊಂದ್ಸಾರಿ ಮಾಡ್ತಾರೆ. ಯಾರಿಗೋಸ್ಕರ ಮಾಡ್ತಿದ್ದಾರೆ? ಯಾವ ಉದ್ಯಮಿನ ಉದ್ಧಾರ ಮಾಡ್ಲಿಕ್ಕೆ ಮಾಡ್ತಿದ್ದಾರೆ? ಯಾವ ಗುತ್ತಿಗೆದಾರನ ಉದ್ಧಾರ ಮಾಡ್ಲಿಕ್ಕೆ ಮಾಡ್ತಿದ್ದಾರೆ? ಯಾವ್ಯಾವ ರೀತಿ ಮಾಡ್ತಿದ್ದಾರೆ? ಇವರು ಮಾಡ್ತಿರೋ ನಾಲೆಗಳ ಕಾಮಗಾರಿ ಅವೈಜ್ಞಾನಿಕ. ಅದೆಷ್ಟು ಅವೈಜ್ಞಾನಿಕ ಅಂತ ಅಂದರೆ ಅಂತರ್ಜಲಕ್ಕೆ ದೊಡ್ಡ ಆಘಾತ ಉಂಟು ಮಾಡ್ತಿದೆ. ನಾನು ಆಗಲೇ ಹೇಳಿದಾಗೆ ಈ ಕೃಷಿ ಇಲಾಖೆಯಲ್ಲಿ, ನೀರಾವರಿ ಇಲಾಖೆಯಲ್ಲಿ ಅಥವಾ ಬೇರೆ ಬೇರೆ ಏನು ಈ ಕೃಷಿಗೆ ಸಂಬಂಧಪಟ್ಟಂಥ ತೋಟಗಾರಿಕೆ ಇಲಾಖೆ ಇರ್ಬೋದು, ಅದಕ್ಕಿಂತ ಹೆಚ್ಚಾಗಿ ನೀರಾವರಿ ಇಲಾಖೆ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಬೇಕಾಗತ್ತೆ. ಅಂತರ್ಜಲ ಮಟ್ಟ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಅತ್ಯಂತ ಕೆಳಮಟ್ಟಕ್ಕೆ ಹೋಗ್ತಿದೆ. ಇದಕ್ಕೆ ಕಾರಣ ಏನು ಅನ್ನೋಂಥ ಕನಿಷ್ಠ ಪ್ರಜ್ಞೆ ಇಲ್ಲ. ಈ ಸಂಬಂಧಪಟ್ಟಂತೆ ಮಾಜಿ ಸಂಸದೆ ರಮ್ಯಾ ಅವರು ಸಂಸದರಾಗಿದ್ದಂಥ ಸಂದರ್ಭದಲ್ಲಿ ಒಂದು ಸಮಿತಿನ ರಚನೆ ಮಾಡಿತ್ತು. ತನಿಖೆ ಮಾಡಿ ಒಂದು ಅಧ್ಯಯನ ಮಾಡಿ ಒಂದು ವರದಿ ಕೊಡಿ ಅಂತೇಳಿ. ಆದರೆ ಏನೋ ರಾಜಕೀಯ ವ್ಯತ್ಯಾಸದಲ್ಲಿ ಅವರು 6 ತಿಂಗಳಿಗೆ ನೆಕ್ಸ್ಟ್ ನಡೆದಂಥ ಚುನಾವಣೆಗೆ ಸೋತರು, ಅವರು ಹೋದರು, ಓಕೆ ಬಿಡಿ.
ಆ ನಂತರದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಅಂತರ್ಜಲದ ಮಟ್ಟ ಅತ್ಯಂತ ಕೆಳಮಟ್ಟ ಕುಸಿತಾ ಇದೆ. ನೀರಿನ ಒಂದು ಮೌಲ್ಯತೆ ಅಂದರೆ ಏನೋ ಒಂದು ವ್ಯಾಲ್ಯೂ ಇದೆ, ಮೌಲ್ಯ ಇದೆ, ಅದು ಕಡಿಮೆ ಆಗ್ತಿದೆ. ಇದ್ರ ಬಗ್ಗೆ ಒಂದು ಅಧ್ಯಯನ ಮಾಡಬೇಕು, ಆ ಸಮಸ್ಯೆನ ಬಗೆಹರಿಸಬೇಕು. ಒಬ್ಬರಾದರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅಂದರೆ ಇಲ್ಲ. ಮೈಕ್ ಕೊಟ್ಟರೆ, ಯಾವ್ದಾರು ಒಂದು ವೇದಿಕೆ ಸಿದ್ಧಪಡಿಸ್ಬಿಟ್ರೆ, we are done the greatest job. 5 guarantee, ಪಂಚ ಗ್ಯಾರಂಟಿ. ಯಾವನಿಗೆ ಬೇಕ್ರಿ ಮುಟ್ಟಾಳ ಗ್ಯಾರಂಟಿ? ಬೊಟ್ಟಿಗೆ ಹಾಕ್ರಿ ತಗೊಂಡೋಗಿ ನಿಮ್ಮ ಗ್ಯಾರಂಟಿಗಳನ್ನ. ಫಸ್ಟು ನೀರು ಕೊಡಿ. ರೈತರು ನಿಮಗೆ ಕೊಡ್ತಾರೆ ಗ್ಯಾರಂಟಿನ, ಅನ್ನ ತಿನ್ನೋ ಗ್ಯಾರಂಟಿ ಕೊಡ್ತಾರೆ. ರೈತರಿಗೆ ನೀರು ಕೊಡಲಿಲ್ಲ ಅಂದರೆ ಮಣ್ಣು ತಿನ್ಸೋಕ್ಕಾಗಲ್ಲ ನೀವು ಗ್ಯಾರಂಟಿ ಏನು ಕೊಡೋಕ್ಕಾಗಲ್ಲ. ಅದನ್ನು ತಿಳ್ಕೊಳ್ಳಿ ಫಸ್ಟು. ತಮಿಳ್ನಾಡಿಗೆ ನೀರು ಹರಿತಿದೆ, ನಮ್ಮ ರೈತರಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ ಚಲುವರಾಯಸ್ವಾಮಿಯವರೇ, ನಮ್ಮ ಒಂದು ಕಚೇರಿಗಳಲ್ಲಿ ಕೂತ್ಕೊಂಡು ನೀವು ಮಾತಾಡಿದ್ರಿ, ನೆನಪಿರಬಹುದು ನಿಮಗೆ. ನಮ್ಮ ಕಲ್ಪನೆ TV ಕಚೇರಿನಲ್ಲಿ ಮಂಡ್ಯ ಜಿಲ್ಲೆಗೆ ಒಬ್ಬ ಸಮರ್ಥ ನಾಯಕರು ಇಲ್ಲ, ಎಲ್ಲ ಕೂಡ JDSನ Kumaraswamy ಅವರು ಅನ್ನೋ ಅದರಲ್ಲಿ ಭ್ರಮೆಯಲ್ಲಿ ಹೇಳ್ತಿದ್ದಾರೆ. ಮಂಡ್ಯ ಜಿಲ್ಲೆಗೋಸ್ಕರ ಯಾರಾದರೂ ಉದ್ಧಾರ ಮಾಡೋರು ಬಂದ್ಬಿಟ್ರೆ ನಾನು ರಾಜಕೀಯ ತ್ಯಾಗ ಮಾಡಿಬಿಡ್ತೀನಿ ಅಂತ ಅಂದರೆ ನೆನಪಿದೆಯಾ? ನಿಮ್ಮ ಪಕ್ಕದಲ್ಲಿ ಗಣಿಗ ರವಿಕುಮಾರ್ ಕೂತಿದ್ರು, ಅವತ್ತಿನ ಅವರು ಶಾಸಕರಾಗಿರಲಿಲ್ಲ. ಅದರ ಪಕ್ಕದಲ್ಲಿ ಶಂಕರಲಿಂಗೇಗೌಡರು ಕೂತಿದ್ರು, ಮತ್ತು ಇನ್ನಷ್ಟು ಸಾಕಷ್ಟು ಜನ ಯುವಕರು ಕೂತಿದ್ರು. ನಮ್ಮ ಕಚೇರಿನಲ್ಲಿ, ನಮ್ಮ ಮೀಟಿಂಗ್ ಹಾಲ್ನಲ್ಲಿ ನೀವು ಕೊಟ್ಟ ಮಾತಾಡಿದಂಥ ಮಾತಿದು. ಆ ಮಾತು ಕೇಳಿದ್ರಿ. ನೆಕ್ಸ್ಟ್ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂತು, ನೀವೇ ಜಿಲ್ಲೆ ಉಸ್ತುವಾರಿ ಆದರೆ ಕೂಡ ಏನು ಮಾಡ್ತಿದ್ದೀರಿ? ಯಾರಿಗೆ ಬೇಕ್ರಿ ನಿಮ್ಮ ಅಮ್ಯೂಸ್ಮೆಂಟ್ ಪಾರ್ಕ್? ಯಾರಿಗೆ ಬೇಕ್ರಿ ನಿಮ್ಮ ಕಾವೇರಿ ಆರತಿ? ಯಾರಿಗೆ ಬೇಕು ನಿಮ್ಮ ಕಾವೇರಿ ಆರತಿ? ಏನು ಅವಶ್ಯಕತೆ ಇಲ್ಲ. ಕಾವೇರಿ ನದಿ ಸ್ವಚ್ಛತೆ ಮಾಡಿ, ಆಮೇಲೆ ಆರತಿ ಮಾಡಿ. ಕಾವೇರಿ ನದಿ ಎಲ್ಲೆಲ್ಲಿ ಕಲುಷಿತ ಆಗ್ತಿದೆ ಅಂತ ನಿಮಗೆ ಗೊತ್ತಿದೆಯಾ? ಗೊತ್ತಿಲ್ಲ, ನಾನು ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಎಪಿಸೋಡ್ಗಳಲ್ಲಿ ಅದನ್ನು ತೋರಿಸ್ಕೊಡ್ತೀನಿ. ಫಸ್ಟು ತುಂಬ ತುರ್ತಾಗಿ ನಾಳೆಗೆ ನೀರು ಬಿಡಿ, ಇಲ್ಲಾಂದರೆ ಮತ್ತೆ ನೂರಾರು ಕೋಟಿ ಸಾವಿರಾರು ಕೋಟಿ ನಷ್ಟ ಆಗಲಿಕ್ಕೆ ನೀವು ಕಾರಣರಾಗ್ತೀರಿ. ಈ ಮಂಡ್ಯ ಜಿಲ್ಲೆಯ ರೈತರ ಆತ್ಮಹತ್ಯೆಗೆ ನಿಮ್ಮ ದುಷ್ಟ ಸರ್ಕಾರ ಕಾರಣ ಆಗತ್ತೆ. ಅದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನಮ್ಮ ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ರಾಜಕಾರಣಿಗಳಿಗೆ, ಈ ಲಜ್ಜೆಗೆಟ್ಟ ರಾಜಕಾರಣಿಗಳಿಗೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೇಕು ಅನ್ನೋದು ಏನಾದರೂ ಇದ್ದರೆ ಅದನ್ನು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದ.